ನಮಸ್ಕಾರ, ನಾನು ಶ್ರೀಮತಿ ಸುಮಂಗಲಾ ದೇಸಾಯಿ. ಇಂದು ಗುರುವಿನ ಕುರಿತು ಒಂದು ಗೀತೆಯನ್ನು ಹಾಡುತ್ತಾ ಇದ್ದೇನೆ. ರಚನೆ ಶಿವಪ್ರಸಾದ್ ಭಟ್, ಮೈಸೂರು. ಗಾಯನ ಶ್ರೀಮತಿ ಸುಮಂಗಲಾ ದೇಸಾಯಿ. ಶ್ರೀ ಗುರುಭ್ಯೋ ನಮಃ. ಗುರುವೇ ಶರಣು ನಿಮಗೆ, ಮನಸ್ಸಿನಿಂದ ವಂದನೆ ವಂದನೆ ವಂದನೆ. ಲಾಲಲಲಾ ಲಲಲಲಲಾಲಲಲಾ ಲಾಲಲಲಾ ಲಲಲಲಲಾಲಾ. ಗುರುವೆ ಶರಣು ನಿಮಗೆ, ಮನಸ್ಸಿನಿಂದ ವಂದನೆ. ಗುರುವೆ ಶರಣು ನಿಮಗೆ, ಮನಸ್ಸಿನಿಂದ ವಂದನೆ. ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ. ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ. ಲಾಲಲಲಾ ಲಲಲಲಲಾಲಲಲಾ ಲಾಲಲಲಾ ಲಲಲಲಲಾಲಲಲಾ. ಗುರುವೆ ಶರಣು ನಿಮಗೆ, ಮನಸ್ಸಿನಿಂದ ವಂದನೆ. ಗುರುವೆ ಶರಣು ನಿಮಗೆ, ಮನಸ್ಸಿನಿಂದ ವಂದನೆ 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 ವಂದನೆ. ಮುಂದೆ ಗುರಿಯು ಯಮಗೆ, ಹಿಂದಿನಿಂದ ಗುರುವೇ ನಿಮ್ಮ ವರವು. ಮುಂದೆ ಗುರಿಯು ನಮಗೆ, ಹಿಂದಿನಿಂದ ಗುರುವೇ ನಿಮ್ಮ ವರವು. ಕನಸು ನಮ್ಮದು ಗುರುವೇ ಅದರ ಬಹುಪಾಲು. ಕನಸು ನಮ್ಮದು ಗುರುವೇ ಅದರ ಬಹುಪಾಲು. ಗೆಲುವು ನಿಮ್ಮದು ಗುರುವೇ, ಗೆಲುವು ನಿಮ್ಮದು ಗುರುವೇ ಗುರುವೇ ಗುರುವೇ. ಗುರುವೇ ಶರಣು ನಿಮಗೆ, ಮನಸ್ಸಿನಿಂದ ವಂದನೆ. ಗುರುವೇ ಶರಣು ನಿಮಗೆ, ಮನಸ್ಸಿನಿಂದ ವಂದನೆ. ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ. ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ. ಲಾಲಲಲಾ ಲಲಲಲಲಾಲಲಲಾ ಲಾಲಲಲಾ ಲಲಲಲಲಾಲಲಲಾ. ಬೆಳಕು ನೀವು ನಡೆದು ಬಂದು ನಮ್ಮೆಲ್ಲರ ಬಾಳಿಗೆ, ಬೆಳಕು ನೀವು ನಡೆದು ಬಂದು ನಮ್ಮೆಲ್ಲರ ಬಾಳಿಗೆ, ನೀಡಿರಿ ಗುರುವೇ, ನೀಡಿರಿ ಗುರುವೇ ಗುರುವೇ.
ಗುರುವೇ, ಗುರುವೇ, ಗುರುವೇ. ಬೆಳಕು ನೀವು ನಡೆದು ಬಂದು ನಮ್ಮೆಲ್ಲರ ಬಾಳಿಗೆ, ಬೆಳಕು ನೀವು ನಡೆದು ಬಂದು ನಮ್ಮೆಲ್ಲರ ಬಾಳಿಗೆ, ತಂದೆ ನೀವೇ ತಾಯಿ ನೀವೇ ನಮ್ಮೆಲ್ಲರ ಪಾಲಿಗೆ, ತಂದೆ ನೀವೇ ತಾಯಿ ನೀವೇ ನಮ್ಮೆಲ್ಲರ ಪಾಲಿಗೆ, ನಮ್ಮೆಲ್ಲರ ಪಾಲಿಗೆ, ನಮ್ಮೆಲ್ಲರ ಪಾಲಿಗೆ. ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ, ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ. ಲಾಲಲಲಾ ಲಲಲಲ ಲಾಲಲಲಾ ಲಾಲಲಲಾ ಲಲಲಲ ಲಾಲಲಲಾ. ಗುರುವೇ ಶರಣು ನಿಮಗೆ, ಗುರುವೇ ಶರಣು ನಿಮಗೆ, ಮನಸ್ಸಿನಿಂದ ವಂದನೆ. ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ, ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ. ಅರಿವಿನಿಂದ ಹಿಗ್ಗಿಸಿದೀರಿ ನಮ್ಮ ಮನದ ವಿಶ್ವವಾ, ಅರಿವಿನಿಂದ ಹಿಗ್ಗಿಸಿದೀರಿ ನಮ್ಮ ಮನದ ವಿಶ್ವವಾ, ಸಿಕ್ಕಿತೀಗ ನಮಗೆ ರೆಕ್ಕೆ ತಿಳಿಯಲು ಪ್ರಪಂಚವಾ, ಸಿಕ್ಕಿತೀಗ ನಮಗೆ ರೆಕ್ಕೆ ತಿಳಿಯಲು ಪ್ರಪಂಚವಾ. ಕಲಿತ ಮೇಲೆ ವಿನಯಶೀಲತೆ, ಕಲಿತ ಮೇಲೆ ವಿನಯಶೀಲತೆ ಇದ್ದರದುವೆ ಸಾರ್ಥಕ, ಇದ್ದರದುವೆ ಸಾರ್ಥಕ. ನೀವು ಹೇಳಿಕೊಟ್ಟ ಸರಳ ನೀತಿಯೊಂದೇ ಶಾಶ್ವತ, ನೀವು ಹೇಳಿಕೊಟ್ಟ ಸರಳ ನೀತಿಯೊಂದೇ ಶಾಶ್ವತ. ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ, ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ. ಲಾಲಲಲಾ ಲಲಲಲ ಲಾಲಲಲಾ ಲಾಲಲಲಾ ಲಲಲಲ ಲಾಲಲಲಾ. ಗುರುವೇ ಶರಣು ನಿಮಗೆ, ಗುರುವೇ ಶರಣು ನಿಮಗೆ, ಮನಸ್ಸಿನಿಂದ ವಂದನೆ. ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ, ಹೃದಯದಲ್ಲೂ ಬದುಕಿನಲ್ಲೂ ನಿಮ್ಮದೊಂದೇ ಪ್ರಾರ್ಥನೆ, ನಿಮ್ಮದೊಂದೇ ಪ್ರಾರ್ಥನೆ. ಗುರುವೇ, ಗುರುವೇ, ಗುರುವೇ.